ಇನ್ನೊಂದು ಪ್ರಮುಖ ವಿಚಾರ ಏನಂದರೆ, ನೀವು ಎಲ್ಲೆಲ್ಲಿ ಪರ್ಫಾರ್ಮ್ ಮಾಡಿದಿರೋ ಅಲ್ಲೆಲ್ಲ ಟೀಮ್ ಗೆದ್ದಿದೆ. ಸೊ ನಿಮ್ಮನ್ನು ಸ್ಟಾರ್ ಪರ್ಫಾರ್ಮರ್ ಪರ್ಫಾರ್ಮರ್ ಅಂತ ಕರೀಬೋದಾ?
ಅಫ್ಕೋರ್ಸ್ ಸರ್, ಲೈಕ್ ಇವಾಗ ನಾನು ಒನ್ ಫಿಫ್ಟಿ ಹೊಡೆದ್ರು ಟೀಮ್ ವಿನ್ ಆಗಿಲ್ಲ ಅಂದರೆ ಸೊ ಅದು ನನ್ನ ಪರ್ಫಾರ್ಮೆನ್ಸ್ ಹೈಲೈಟ್ ಆಗ್ಬೋದು, ಬಟ್ ನಮ್ಮ ಟೀಮ್ದು ವಿನ್ ಆಗಿರೋದು ಹೈಲೈಟ್ ಆಗಲ್ಲ. ಸೊ ಅವಾಗ ನನಗೂ ಖುಷಿ ಆಗಲ್ಲ ಸರ್. ಸೊ ನಾನು ಯಾವಾಗಲೂ ಥಿಂಕ್ ಮಾಡೋದು ಹೆಂಗಂದರೆ, ಇವಾಗ ಫಸ್ಟ್ ಇನ್ನಿಂಗ್ಸ್ ಇಲ್ಲ ಸೆಕ್ ಫಸ್ಟ್ ಇನ್ನಿಂಗ್ಸಲ್ಲಿ ನಾನೇನು ಫೈವ್ ವಿಕೆಟ್ಸ್ ಇಲ್ಲ ಹಂಡ್ರೆಡ್ ಹೊಡೆದಿದ್ರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ನಾನು ಮಾಡಲೇಬೇಕು. ಸೊ ಅವಾಗ ಟೀಮ್ ವಿನ್ ಆದರೆ ಮಾತ್ರ ನಂದು ಲೈಕ್ ನನಗೆ ಖುಷಿ ಆಗ್ಬೋದು ಈ ಪರ್ಫಾರ್ಮೆನ್ಸ್ ಮಾಡಿದ್ದಕ್ಕೆ. ಇಲ್ಲ ಟೀಮ್ ಸೋತ್ರೆ ಅದು ಏನು ಕೌಂಟ್ ಇಲ್ಲ ಅನ್ಸುತ್ತೆ ಸರ್ ನನಗೋಸ್ಕರ.
ಸೊ ಈಗ ನೀವು ಮ್ಯಾಚಸ್ ಆಡ್ತಾ ಇದ್ದೀರಾ, ತುಂಬ ಎಕ್ಸ್ಪೀರಿಯನ್ಸ್ ಕೂಡ ಗೇನ್ ಮಾಡಿದ್ದೀರಾ. ಸೊ ನಿಮ್ಮ ಮ್ಯಾಚ್ ಪ್ರಿಪ್ರೇಷನ್ಸ್ ಹೇಗಿರುತ್ತೆ, ನಿಮ್ಮ ಡೈಲಿ ರೂಟೀನ್ ಹೇಗಿರುತ್ತೆ?
ಡೈಲಿ ರುಟೀನ್ ಲೈಕ್ ಹೋಗಿದ ತಕ್ಷಣ ವಾರ್ಮಪ್ಸು ಅದು ಪ್ರೀ ಆ್ಯಪ್ಸ್ ಎಲ್ಲ ಇರುತ್ತೆ ನಮ್ಮದು, ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಅವೆಲ್ಲ ಮಾಡಿ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಸ್ಪಾಟ್ ಬೌಲಿಂಗ್ ಮಾಡಿ ಬ್ಯಾಟಿಂಗ್ ನಾಕ್ಸ್ ಎಲ್ಲ ಆಡಿ, ಸೊ ಅದಾದಮೇಲೆ ಡೈರೆಕ್ಟ್ ಮ್ಯಾಚ್ ಸ್ವಲ್ಪ ಫೀಲ್ಡಿಂಗ್ ಕ್ಯಾಚಸ್ ಎಲ್ಲ ತೊಗೊಂಡು ಎಲ್ಲ ಮಾಡಾದಮೇಲೆ ಡೈ ಡೈರೆಕ್ಟ್ ಮ್ಯಾಚ್ಗೆ ಹೋಗ್ತೀವಿ ಸರ್.